ಒಂಜಿ ಕಮೆಂಟ್ಸ್ ಬರೋದಿತ್ತು, ಗಡ್ಡ ಮೀಸೆ ಮಾತ ಬುಡ್ತಾ ಮಾರೆ. ಆಶ್ರಮಗ ಪೋದು ಬತ್ತೀರಿ ಎಂಚಾಂಡ್?
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
ಮಾತ್ರ ನಮಸ್ಕಾರ, welcome to Manish Shetty Vlogs. ಎಂಕ್ಲು ಇನಿ ಊರ ಪೋಂದುಲ್ಲ ಪನ್ನಗ ಎಂಕ ಅಣ್ಣನ ಬಾಲ್ಯದ ಬರ್ತ್ಡೇ ರಿಯಾನ್ ಶೆಟ್ರನ್ನ. ಎಂಚ ಎಂಕ್ಲು ಒಂಜಿ ಸುರತ್ಕಲ್ ಪೋಂದುಲ್ಲ. ಸುರತ್ಕಲ್ಗ್ ದಾಯ ಪೋಂದುಲ್ಲ ನಿಕುಲ ಎಂಕ್ಲೊಟ್ಟು ಬಲಿ. ಅವ್ಲು ದಾದ ಮಾತ ವಿಶೇಷತೆ ಉಂಡು, ನಿಕುಲು ದೂರ ಪೋಂದುಲ್ಲ, ಬಲೆ ಪೋಯ್. ಅಂಚನೆ ಎಂಕಲ ಒಂಜಿ YouTube ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ, ಬೆಲ್ ಬಟನ್ ಒಂಜಿ ಆಯ್ನಾತ್ ಜೋರು ಬೊಟ್ಟುಲೆ. ಸುರತ್ಕಲ್ ಪೋದಿದಕ್ಕ ಬಲಿ ಪೋಯ್. ಚಿರಂತನ ಚಾರಿಟೇಬಲ್ ಟ್ರಸ್ಟ್, ಸುರತ್ಕಲ್. ಎಂಕ್ಲೊಂಜಿ ಬಾಲ್ಯದ BIRTHDAY CELEBRATION ಒಲ್ಪ ಬೈದ ಪನ್ನಾಗ ನಮ್ಮ ಚಿರಂತನ ಚಾರಿಟೇಬಲ್ ಟ್ರಸ್ಟ್ ಸುರತ್ಕಲ್ ಒಂಜಿ ಆಶ್ರಮಕ್ಕೆ ಬೈದ. ಅವೇ ನಮ್ಮ ಒಂಜಿ BIRTHDAY CELEBRATION ಮುಲ್ಪ ಇತ್ತಿನಂದಾಂಡ ಕೇಕ್ ಕಟ್ ಮಲ್ಪ ನಮ್ಮ ಖುಷಿಗೋಸ್ಕರ. ಅಂಚೆನೆ ದಾದ ಒಂಜಿ ಸೇವೆ ಮಲ್ಪರೆ ಇತ್ತಿನಂದಾಂಡ ಒಂಜಿ ಆಶ್ರಮಕ್ಕೆ ಪೋದು ನಮ್ಮ ಆಪಿನಾತ್ ಒಂಜಿ ಒಂಜ ವನಸ ಅತ್ತಂದನ ದಾದ ಅಕ್ಲೆಗ್ ಒಂಜಿ ಸ್ವೀಟ್ ಕೊರ್ಕ ಏರ್ನಲ್ಲ ಬರ್ತ್ಡೇ ಇತ್ತಿನಂದಾಂಡ. ಅಂಚ ಮುಲ್ಪ ನಮ್ಮ ಸುರತ್ಕಲ್ಡ್ ಚಿರಂತನ ಚಾರಿಟೇಬಲ್ ಟ್ರಸ್ಟ್ ಉಂಡು. ಏರೆಲ್ಲ BIRTHDAY CELEBRATION ಮಲ್ಪರೆ ಇಡೆ ಬರೋಲಿ. ಕೊರ್ಲೆ, ಮೂಲು ಮೂಲು ಕೊರ್ಲೆ ಕೊರ್ಲೆ. ಪಾತಿರ್ಲಿ. ಪಾತಿರ್ಲಿ, ಈ ದೊಡ್ಡ ಹಾಕ್ಲ ಪಾತಿರ್ಲಿ ಓಯ್. ಕೇಂಡರ ಒಣಸಾನಂದ.
ಹಾಂ. ಸೆಕೆಂಡ್ ಗುರ್ಲಿ ಸೆಕೆಂಡ್.
Happy birthday to you.
ಇವ್ರಿಗೆ ಇವರಿಗೆ ಇವರಿಗೆ.
Thank you.
ಹಾಂ, ಇಲ್ಲಿದ್ದಾರೆ. ಹಾಂ, ಬಂದೆ. ಇಲ್ಲಿ ಬರಬೇಕಾದ ಅದಕ್ಕಿಂತ ಮುಂಚೆ ಒಮ್ಮೆ ಕಾಲ್ ಮಾಡಿ ಮಾಡಬೇಕಲ್ಲ?
ಹೇಳಬೇಕು, ಹೌದು. ಸಡನ್ ಆಗಿ ಅಂದ್ರೆ ಬೇರೆ ಯಾರ್ದಾರೆಲ್ಲ ಇದ್ರೆ.
ಹೌದು, ಒಂದು ಡೀಟೇಲ್ಸ್ ಒಂದು ಹೇಳ್ತೀರಾ? ಇಲ್ಲಿದೆ ಒಂದು ಅಡ್ರೆಸ್ ಒಂದು ಹೇಳಿಬಿಡಿ.
ಅಡ್ರೆಸ್ ಚಿರಂತನ ಚಾರಿಟೇಬಲ್ ಟ್ರಸ್ಟ್, ವಾರಿಜ ರಾಮರಾವ್ ಸೇವಾಶ್ರಮ, ಇಡ್ಯಾ, ಸುರತ್ಕಲ್.
ಎಸ್, ಯಾನೆ ಕೊಡೋರ ಅಡ್ರೆಸ್ ಬಂಡೆ ಅಂಚ ಮುಲ್ತ ಮ್ಯಾಮ್ ಒಂಜಿ ಕರೆಕ್ಟ್ ಅಡ್ರೆಸ್ ಪಂಡೇರು. ಏರ್ಗ್ಲ ಒಂಜಿ ವಿಸಿಟ್ ಕೊರ್ರಿತ್ತಂಡ ಆಯ್ನಾತ್ ಒಂಜಿ ಬರ್ಡೇ ಪೂರ ಸೆಲೆಬ್ರೇಷನ್ ಮಲ್ಪರಿತ್ತಂಡ ಆಯ್ನಾತ್ ಬೇಗ ಬಲೆ. ಎಡ್ಡೆ ಉಂಡು ಪ್ಲೇಸ್. ಪಂಡ ಮಾತ ಪ್ರಾಯದಕುಲು ಉಪ್ಪುನು. ಅಕಲ್ನ ಪ್ಲೇಸ್ ನಮ ಖಂಡಿತವಾದ್ಲ ಬೋಡು. ವಿಸಿಟ್ ಕೊರ್ಲೆ, ಬಲೆ ಅವರ ಖುಷಿ ಆಪುಂಡು ಮನಸ್ಸುಗ್ಲ. ಬಾರಿ ನೆಮ್ಮದಿ ಉಂಡು ಪ್ಲೇಸ್. ಅದೇ ಅಕ್ಲೆ ಖುಷಿ ಆಂಡತೆ. ಎಂಕುಲು ಇನಿ ಒಲ್ಪ ಬೈದ ಬನ್ನಗ ನಮ್ಮ ಚಿರಂತನ ಟ್ರಸ್ಟ್ ಒಂಜಿ ಮುಲ್ಪ ಉಂಡು ಆಶ್ರಮದ ಲೆಕ್ಕ ನಮ್ಮ ಸುರತ್ಕಲ್ಡ್. ಅಲ್ಪ ಒಂಜಿ ಬಾಲೆದ ಕೇಕ್ ಕಟ್ಟಿಂಗ್ ಮಲ್ಪಾದ್ ಒಕ್ಕಡ ಪೂರ ಪಾತೆರ್ಪಾದ್ ಬಾಲೆ ಖುಷಿ ಆಂಡ್. ಇಜ್ಜಿಂದಾಂಡ ಐವಲ ಬುಲ್ತೊಂದು ಮಾತ ಇತ್ತೆ ರಿಕ್ಷಾಡ್ ಬನ್ನಗ ಎಂಕುಲು. ಆಂಡ ಮುಲ್ಪ ಒಂಜಿ ಬಾರಿ ಖುಷಿಟ್ ಉಲ್ಲೆ. ಅಂಚ ಏರ್ ಮಾತ ಒಂಜಿ BIRTHDAY CELEBRATION ಎಕಡೆ ಪಂಡೆವರ BIRTHDAY CELEBRATION ಮಲ್ಪರೆ ಇತ್ತಿನಂದಾಂಡ ಇಡೆಗ್ ನಮ್ಮ ಒಂಜಿ ಆಶ್ರಮಗ್ ನಿಕಲ ಕೈತಲ್ ಇತ್ತಿನಂದಾಂಡ ಒಂಜಿ ಅಡೆ ವಿಸಿಟ್ ಕೊರ್ಲೆ. ಕೇಕ್ ಕಟ್ಟಿಂಗ್ ಮಲ್ಪ ನಮ್ಮ. ಅಂಚ ನಮಕ್ಲ ಅಕ್ಲೆಗ್ ಒಂಜಿ ನಮಕ್ಲ ಖುಷಿ ಆಪುಂಡು, ಅಕ್ಲೆಗ್ಲ ಒಂಚೂರು ಖುಷಿ ಆಪುಂಡು. ಉಂದು ಉಪ್ಪುನು ಒಲ್ಪ ಪನ್ನಗ ನಮ್ಮ ಸುರತ್ಕಲ್ಡ್ ಉಂಡು. ಸುರತ್ಕಲ್ ಚಿರಂತನ ಟ್ರಸ್ಟ್ ಪಂಡ್ ವಾದಿರಾಜ ನಿಲಯ.
ಇವಾಗ ಎಲ್ಲರೂ ಬಂದಿದ್ದಾರೆ. ಆಶ್ರಮಗ ಬೋದು ಬರ್ತೀನಿ. ಎಂಚಾಂಡ್ ಚಾಂಜಿ ಬಾರಿಯಾರು ಏತಾಂಡು ಬಿಲ್? ಬಾಲೆದ ಬಾಲೆದ ಅಪ್ಪೆಗೆ ಲಾಸ್ ಆಂಡ್. ಇಜ್ಜಿ, ಮಗನ ಬರ್ತ್ಡೇಗೆ ಎಂಗ್ಲೆಗ್ ಪಾರ್ಟಿ ಕೊರಿಯರು. ಪಾರ್ಟಿ ಪಂಡ ದಾಲಜಿ ಪೂರಿ ಅವೇ ಆತೆ. ಒಂದು ದಾಲೆ ಬಯ್ಯಾಡ್ ದಾಲ ಕುಲ್ಲೆರಂಡೆ ಒಲ್ಲ.
ಚೂರು ಪರ್ಕ.
ಚೂರು ಚೂರು.
ಚೂರು ಬನ್ನಿ.
ಚೂರುಂಡ.
ಚೂರು ಚೂರು.
ಚೂರುಂಡ ಬರ್ ಚೂರು.
ಬರ್ಸಗತೆ.
ಬರ್ಸೋಗ ಎಡ್ಡೆ ಆಪುಂಡು.
ಚೂರು.
ಚೂರು ಅವೇ. ಚೂರು ಬರ್ಕ ಅವೇ, ಜಾಸ್ತಿ ಬರೋಡ್ಚಿ. ಎಸ್, ಎಂಕ್ಲೊಂಜಿ ಆಶ್ರಮ ಪೋದು ಬತ್ತ. ಬಾಲೆದ ಒಂಜಿ BIRTHDAY CELEBRATION ಅಲ್ಪ ಮಲ್ತ. ನಿಕ್ಲೆಗ್ಲ ಇಂಚ ಮಲ್ಪರಿತ್ತನ ದಂಡ ಆಶ್ರಮ ವಿಸಿಟ್ ಕೊರ್ಲೆ. ನೆಕ್ಸ್ಟ್ the video ತಿಕ್ಕಗ. ಅಂಚನೆ ಸಬ್ಸ್ಕ್ರೈಬ್ ಒಂಜಿ ಮಲ್ಪಲೆ, ಬೆಲ್ ಬಟನ್ ಒತ್ತುಲೆ. Thank U. S, ಆಶ್ರಮ ಮತ್ತು ಪೋದು ಬತ್ತ. ಐತ ಕ್ಲಿಪ್ಸ್ ಯಾನ್ ಪಾಡ್ದೆ. ಬರ್ಡೇ ಒಂಜಿ ಏರೆನ್ಲ BIRTHDAY CELEBRATION ಮಲ್ಪರಿತ್ತನ ದಂಡ ಆಶ್ರಮಗ್ ಪೂರ ಒಂಜಿ ಪೋಲೆ, ಒಂಜಿ ಮನಸ್ಸು ನೆಮ್ಮದಿ ಆಪುಂಡು ಐತ ಕೈತಲ್ ಇತ್ತನ ದಂಡ. ಅಂಚನೆ ಬೊಕ್ಕ ಯಾನ್ ನಾನು ನೆಕ್ಸ್ಟ್ the video ತಿಕ್ಕುನೇರ್ ದುಂಬು ಎಂಕ್ ಕುಡೋರ ಒಂಜಿ ಕಮೆಂಟ್ಸ್ ಬರೋಂದಿತ್ತುಂಡು, ಗಡ್ಡ ಮೀಸೆ ಮಾತ ಬುಡ್ತಾ ಮಾರೆ. ಒಂಜಿ ಕಮೆಂಟ್ಸ್ ಬರೋಂದಿತ್ತುಂಡು, ಗಡ್ಡ ಮೀಸೆ ಮಾತ ಬುಡ್ತಾ ಮಾರೆ ತುಳುನಾಡು. ಅವು ಕೋಡೆಲೊಂಜಿ ಲಾಕ್ಸ್ ಪಂಡ್ಯಾನ್. ಅವು ದಾಯೆ ಬುಡ್ತೀನಿ ಬಣ್ಣ ಅವು ಯಾನ್ ಮೂವಿದ ಕಂಟಿನ್ಯೂಟಿಗೋಸ್ಕರ ಬುಡ್ತೀನಿ. ಅವು ಆಂಡಂದಾಂಡ ಗಡ್ಡ ಫುಲ್ ಸೆಟ್ ಮಲ್ಪುವೆ, ಕುಜಾಲ್ ಕುಜಾಲ್ ಉದ್ದ ಬತ್ತಿನ ದೆಪ್ಪುವೆ.